ಬಾಗಲಕೋಟೆ ಜಿಲ್ಲೆಯ ಎಲ್ಲ ನನ್ನ ಪತ್ರಕರ್ತ ಬಂಧುಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತೇನೆ. ಈ ಪತ್ರಿಕಾಗೋಷ್ಠಿಯನ್ನು ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆಯ ರಾಜ್ಯ ಕಾರ್ಯಾಧ್ಯಕ್ಷರು ಮತ್ತು ವಕೀಲರಾದ Veeranna Halegoudar ನೆರವೇರಿಸಬೇಕೆಂದು
ನಿಮ್ಗೆ ಆಗಲೇ ಹೇಳೀನಿ ನಾನು.
ಮೊದಲನೆಯದಾಗಿ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಹಾಗೂ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ಪೈಲ್ವಾನರಾಗಿರ್ತಕ್ಕಂಥ ಚಂದ್ರಪ್ಪನ ಕಲ್ವಲದ್ ಹಾಗೂ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡನ ಬೆಳಗಾವಿ ಜಿಲ್ಲೆಯ ಪ್ರಮುಖರು, ಯುವ ನಾಯಕರಾದಂಥ ಮಂಜು ಸನದಿ ಹಾಗೂ ಇನ್ನೋರ್ವ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ತಿಮ್ಮಣ್ಣ ಯರ್ಕನವರ್ ಇವರಿಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತಿಸಿ, ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದದ್ದು ಉದ್ದೇಶ ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿ ಬೆಳೆಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ಎಸ್ ಈಶ್ವರಪ್ಪ ಸಾಹೇಬರ ಒಂದು ಬೆಂಬಲಾತ್ಮಕವಾಗಿ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆಯ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಕರೆದಿದ್ದೇನೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತೇನಾದರೂ ಈ ಮಟ್ಟದಲ್ಲಿ ಬೆಳೆದಿದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣಕರ್ತರು ಯಾರಂದ್ರೆ ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪನವರು, ಬಿ ಎಸ್ ಯಡಿಯೂರಪ್ಪನವರು, ಬಿ ಬಿ ಶಿವಪ್ಪನವರು, ಸನ್ಮಾನ್ಯ ಅನಂತಕುಮಾರ್ ಅವರು, ಇನ್ನೂ ಅನೇಕ ಮಹಾನ್ ನಾಯಕರಿದ್ದಾರೆ.
ಎಲ್ಲರೂ ಪಕ್ಷ ಒಂದು ದೇಶದ ಒಂದು ಧರ್ಮದ ಆಧಾರವಾಗಿ ಪಕ್ಷವನ್ನು ಬೆಳೆಸಿದರು. ಅದರಲ್ಲಿ ಸನ್ಮಾನ್ಯ ಕೆ.ಎಸ್. ಈಶ್ವರಪ್ಪನವರು ಯಾವುದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿವರೆಗೂ ಜಾತಿ ರಾಜಕಾರಣವನ್ನು ಮಾಡಲಿಲ್ಲ. ಅವರಿಗೆ ಪಕ್ಷವೇ ತಾಯಿ, ಧರ್ಮವೇ ಸಿದ್ಧಾಂತ ಅನ್ನುವಂಥ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಇವತ್ತು ಪಕ್ಷವನ್ನು ಕಟ್ಟಿ ಬೆಳೆಸಿದರು. ಆದರೆ ಇವತ್ತು ಅವರಿಗೆ ಪಕ್ಷದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯವಾಗುತ್ತಿದೆ. ಯಾಕೆ ನಮ್ಮ ನಾಯಕರು ಅವರಿಗೆ ಅನ್ಯಾಯ ಮಾಡಕತ್ತಿದ್ದಾರೆ ಅನ್ನೋದು ನಮಗೆಲ್ಲರಿಗೂ ಅರ್ಥ ಆಗ್ತಾ ಇಲ್ಲ. ಏನವರು ಜಾತಿ ರಾಜಕಾರಣ ಮಾಡಲಾರದ ಸಲುವಾಗಿ ಏನು ಅವರಿಗೆ ಅನ್ಯಾಯ ಆಗ್ತಾ ಇದೆಯೋ, ಏನು ಧರ್ಮದ ಒಂದು ಪಕ್ಷದ ಅಭಿವೃದ್ಧಿಗಾಗಿ ರಾಜಕಾರಣ ಮಾಡಿದ್ದಕ್ಕಾಗಿ ಅವರಿಗೆ ಅನ್ಯಾಯ ಆಗ್ತದೆ ಒಂದು ಅರ್ಥ ಆಗ್ತಾ ಇಲ್ಲ ನಮಗೆ. ಮೊನ್ನೆ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಏನ್ ಹೇಳಿದಾರಲ್ಲ, ಅವ್ರೇನು ಬೆಂಬಲ ಕೊಟ್ಟಿದಾರಲ್ಲ, ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾನು ಪಕ್ಷದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಏನಂತಂದ್ರೆ, ಸನ್ಮಾನ್ಯ BS ಯಡಿಯೂರಪ್ಪನವರ ಕುಟುಂಬದಲ್ಲಿ ಈಗಾಗಲೇ ಸನ್ಮಾನ್ಯ ಶ್ರೀ ವಿಜಯೇಂದ್ರ ಅವರು ಶಾಸಕರಾಗಿದ್ದಾರೆ, ಮುಂದೆ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಮತ್ತು ಯಡಿಯೂರಪ್ಪನವರು ಸಂಸದೀಯ ಮಂಡಳಿಯ ಸದಸ್ಯರು ಕೂಡ ಆಗಿದ್ದಾರೆ ಕೇಂದ್ರದಲ್ಲಿ. ಮತ್ತು ಇನ್ನೊಬ್ಬ ಮಗ ಸಂಸದರಾಗಿದ್ದಾರೆ. ಸನ್ಮಾನ್ಯ ಯಡಿಯೂರಪ್ಪನವರು ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಸದ್ಯಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಯಡಿಯೂರಪ್ಪನವರು ಒಬ್ಬರೇ ನಾಯಕರಂತ ನಾನು ಅನ್ಕೊಂಡಿದ್ದೀನಿ ನಾನು. ಯಾಕಂದ್ರೆ 25 ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಪ್ರಹ್ಲಾದ್ ಜೋಶಿ ಅವರು, ಒಂದು ತೇಜಸ್ವಿ ಸೂರ್ಯ ಅವರು, ಇವು ಎರಡು ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟು ಉಳಿದಂತ 23 ಲೋಕಸಭಾ ಕ್ಷೇತ್ರಕ್ಕೆ ಯಡಿಯೂರಪ್ಪನವರು ಯಾರ ಹೆಸರು ಹೇಳಿದಾರ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮದೊಂದು ಆಗ್ರಹ ಏನಂದ್ರೆ, ಸನ್ಮಾನ್ಯ ವಿಜಯೇಂದ್ರ ಅವರೇ, ನೀವು ರಾಜ್ಯದಲ್ಲಿ ಬೆಳಿಬೇಕಾದ್ರೆ, ಉನ್ನತ ಸ್ಥಾನಮಾನವನ್ನು ಪಡಿಬೇಕಾದ್ರೆ ಕೇವಲ ಪಕ್ಷದ ರಾಜ್ಯಾಧ್ಯಕ್ಷರು ಮಾತ್ರ ಸಾಲದು. ಅದಕ್ಕೆ ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ರಾಷ್ಟ್ರೀಯ ನಾಯಕರಿಗೆ, ರಾಜ್ಯ ನಾಯಕರಿಗೆ, ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಅನಂತಕುಮಾರ್ ಹೆಗಡೆ ಅವರು, ಸದಾನಂದ ಗೌಡರು, ನಳಿನ್ ಕುಮಾರ್ ಕಟೀಲ್ ಅವರು, ಪ್ರತಾಪ್ ಸಿಂಹ ಅವರು ಹಾಲಿ ಲೋಕಸಭಾ ಸದಸ್ಯರಿಗೆ, ಯುವಕರಿಗೆ ಟಿಕೆಟ್ ತಪ್ಪಿಸಿದರು. ಅದಕ್ಕೆ ನಿಮ್ಮ ಮಗನು ಸನ್ಮಾನ್ಯ ರಾಘವೇಂದ್ರ ಅವರು ಇನ್ನೂ ಯುವಕರಿದ್ದಾರೆ, ಅವ್ರಿಗೆ ಮುಂದೆ ಒಳ್ಳೆ ಭವಿಷ್ಯತ್. ನೀವೇನಾದರೂ ನಿಮ್ಮ ಸ್ಥಾನಮಾನವನ್ನು ತ್ಯಾಗ ಮಾಡಿ ಶಿವಮೊಗ್ಗಕ್ಕೆ ಈಶ್ವರಪ್ಪ ಸಾಹೇಬರಿಗೆ ಬಿಟ್ಟು ಕೊಡಬೇಕು. ನೀವೇನಾದರೂ ಈಶ್ವರಪ್ಪನವರಿಗೆ ಬಿಟ್ಟು ಕೊಟ್ಟದ್ದ ಕರೆ ಆತಂದ್ರೆ ನೀವು ಯಾವ ಮಟ್ಟಕ್ಕೆ ಹೋಗ್ತೀರ ಅಂದ್ರೆ ನಾನು ಹೇಳಂಗಿಲ್ಲ. ಅದು ಭಾಳ ದೊಡ್ಡವರಾಗ್ತೀರಿ ನೀವು ರಾಜ್ಯದಲ್ಲಿ. ನೋಡಪ್ಪ, ಪಕ್ಷ ಹಾಲು ಮತ್ತು ಸಮಾಜ.